5/4/2025 ಶನಿವಾರ ಮೇಲುಕೋಟೆ ಬ್ರಹ್ಮೋತ್ಸವದಲ್ಲಿ ಎರಡನೆಯ ದಿನ, ಅದನ್ನು ಎರಡನೇ ತಿರುನಾಳ್ ಅಂತ ಕರೀತಾರೆ. ಆವತ್ತು ರಾತ್ರಿ ಶೇಷವಾಹನೋತ್ಸವ ದೇವರಿಗೆ ನಡೆಯುತ್ತೆ. 7 ಹೆಡೆಗಳಿಂದ ಕೂಡಿದ ಶೇಷ, ಬೆಳ್ಳಿಯ ಶೇಷವಾಹನದಲ್ಲಿ ಶ್ರೀ ಚಲುವನಾರಾಯಣ ಸ್ವಾಮಿಯವರ ಉತ್ಸವ ನಡೆಯುತ್ತೆ. ನೋಡೋದಕ್ಕೆ ಎರಡು ಕಣ್ಣು ಸಾಲೋದಿಲ್ಲ. ಸಾಕ್ಷಾತ್ ವೈಕುಂಠದಲ್ಲಿ ಪರಮಾತ್ಮ ಆ ಸರ್ಪಶಯನನಾಗಿ ಸರ್ಪದ ಮೇಲೆ ಕುಳಿತಿರುವಂತೆಯೇ ಇಲ್ಲಿಯೂ ಕೂಡ ಈ ಭೂಲೋಕದಲ್ಲಿ ಶ್ರೀ ಚಲುವನಾರಾಯಣ ಸ್ವಾಮಿ ಉಭಯ ನಾಚಿಮಾರರು, ಅಂದರೆ ಶ್ರೀದೇವಿ ಮತ್ತು ಭೂದೇವಿ, ಶ್ರೀದೇವಿ ಮತ್ತು ಕ್ಷ್ಮಾದೇವಿಯ ಜೊತೆಯಲ್ಲಿ ಆ ಸರ್ಪದ ಮಧ್ಯದಲ್ಲಿ ಆಸೀನನಾಗಿ ಚತುರ್ವೀದಿಗಳಲ್ಲಿ ಉತ್ಸವ ಬರ್ತಾ ಇದ್ದರೆ, ತಿರುವಂದಾದಿಗಳ ಪಾರಾಯಣವು ಮುಂದುಗಡೆ ನಡೀತಾ ಇದ್ದರೆ ಸಾಕ್ಷಾತ್ ವೈಕುಂಠದಲ್ಲಿಯೇ ಇರುವಂತಹ ಒಂದು ಅನುಭವ ನಮ್ಮೆಲ್ಲರಿಗೂ ಅನಿಸುತ್ತೆ. ಶೇಷವಾಹನವನ್ನು ಯಾರೆಲ್ಲ ನೋಡ್ತಾರೋ ಅವರಿಗೆ ಸರ್ಪಾದಿ ದೋಷಗಳೇನಾದರೂ ಇದ್ದರೆ ಹೋಗುತ್ತೆ ಅನ್ನೋದು ಪ್ರತೀತಿ. ಹಾಗಾಗಿಯೇ ಈ ಸರ್ಪವಾಹನವನ್ನು ಮಾಡ್ತಾರೆ, ಶೇಷವಾಹನವನ್ನು ಮಾಡ್ತಾರೆ. ತಾವೆಲ್ಲರೂ ಈ ಶೇಷವಾಹನದಲ್ಲಿ ಬಂದು ಸ್ವಾಮಿಯ ವೈಭವವನ್ನು ಕಣ್ತುಂಬ್ಕೋಬೇಕು ನೀವೆಲ್ಲ.